ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯ ಬರಸಿಟ್ಲಹಳ್ಳಿ ಸಹಕಾರ ಸಂಘದ ಮತದಾರರ ಪಟ್ಟಿಯಲ್ಲಿ ಅನರ್ಹರ ಹೆಸರು ಸೇರಿಸಲಾಗಿದೆ ಹಾಗೂ ಅರ್ಹರನ್ನ ಕೈಬಿಟ್ಟು ಮತದಾರರ ಪಟ್ಟಿ ತಯಾರಿಸಲಾಗಿದೆ. ಆದ್ದರಿಂದ ಇದನ್ನ ಸರಿ ಮಾಡುವವರೆಗೂ ಚುನಾವಣೆ ಮುಂದೂಡಬೇಕೆಂದು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರಾಜಶೇಖರ್ ಆಗ್ರಹಿಸಿದರು. ಮತದಾರರ ಪಟ್ಟಿ ಸಂಪೂರ್ಣ ದೋಷದಿಂದ ಕೂಡಿದೆ. 65 ಜನರ ಅನರ್ಹರ ಹೆಸರು ಸೇರಿಕೊಂಡಿದೆ ಮತ್ತು ಅನೇಕರ ಹೆಸರನ್ನ ಕೈಬಿಡಲಾಗಿದೆ. ಇದರಿಂದ ಅಕ್ರಮ ನಡೆಸಲು ಅನುಕೂಲ ಮಾಡಿದಂತಾಗ್ತದೆ ಎಂದು ಅವರು ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ದೂರಿದರು. ಪಟ್ಟಿಯಲ್ಲಿ ಸತ್ತವರ ಹೆಸರನ್ನ ತೆಗೆಯದೆ ಹಾಗೆ ಬಿಟ್ಟಿದ್ದಾರೆ. ಸಹಕಾರ ಸಂಘಗಳ ಉಪನಿಬಂಧಕರ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರು ನಮೂದಾಗಿದ್ದು, ಇಲ್ಲಿನ ಪಟ್ಟಿಯನ್ನ ಗಮನಿಸಿದ್ರೆ ನನ್ನ ಹೆಸರನ್ನ ತೆಗೆದುಹಾಕಲಾಗಿದೆ. ಅನೇಕ ವರ್ಷಗಳಿಂದ ಹೊಸಬರನ್ನ ನೋಂದಣಿ ಮಾಡಿಕೊಳ್ಳದೆ ಕಾರ್ಯದರ್ಶಿಗಳು ನಿರ್ಲಕ್ಷ್ಯ ತೋರಿ ಕೇವಲ 180 ಮಂದಿ ಮಾತ್ರ ನೋಂದಣಿ ಮಾಡಿದ್ದಾರೆ. ಇದೊಂದು ಕಾಟಾಚಾರದ ಚುನಾವಣೆ ರೀತಿ ಭಾಸವಾಗ್ತದೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. Dhananjay, NKS TV4 news bureau, Tumakuru.
ಲಿಸ್ಟಲ್ಲಿ ಇಲ್ವಲ್ಲ, ಸತ್ತೋಗಿರೋದು ಮಾತ್ರ ಲಿಸ್ಟಲ್ಲಿ ಐತೆ. ಇದಕ್ಕೆ ಅಧಿಕಾರಿಗಳಿಗೆ ಕಾರಣನ, ಇದು ಬಾಡಿ ಕಾರಣನ ಅಂತೇಳಿ ಒಂದು ಸ್ಪಷ್ಟೀಕರಣ ಕೊಡೋದು. ಮತ್ತು ಏನು ವೋಟಿಂಗ್ ಪವರ್ ಇಲ್ಲದವರಿಗೆ ಅವರಿಗೆ ವೋಟಿಂಗ್ ಪವರ್ ಕೊಟ್ಟು ವೋಟ್ ಹಾಕಂತ ಶಕ್ತಿ ಕೊಡ್ಬೇಕಂದ್ರೆ ಅಷ್ಟೇ ನಮ್ಮ ಉದ್ದೇಶ.
ಬರೀ ಓಟ್ ಹಾಕೋಕೆ ಸಾಕ, ಚುನಾವಣೆ ನಿಲ್ಲಬೇಕು.
ಅಲ್ಲಿ ಈಗ ಚುನಾವಣೆಗೂ ನಿಲ್ಲಬೇಕು.
ನಿಲ್ಬೇಕು.
ಈಗ ಅವನು ಚುನಾವಣೆಗೆ ನಿಲ್ಲಕ್ಕೆ ಓಟೇ ಇಲ್ವಲ್ಲ ಮನುಷ್ಯನಿಗೆ, ಮಾಜಿ ಡೈರೆಕ್ಟರ್.
ಹ್ಞೂ ಹ್ಞೂ
ಹಂಗಾಗಿ ವೋಟಿಂಗ್ ಪವರ್ ಕೊಡಬೇಕು.
ಈಗ ಅವರು DR ಆಫೀಸ್ನಲ್ಲಿ ಓಟ್ ಇದೆ ಅಂತ ಕೊಟ್ಟಿದ್ದಾರೆ,
ಐತೆ ಐತೆ, ಅದು ಅಲ್ಲೇ ಐತೆ.
ಹೌದು ಸರ್, ಐತೆ ಸರ್.
ಇಲ್ಲಿ ಮಾತ್ರ ಓಟ್ ಇಲ್ಲ ಅಂತ.
ಇಲ್ಲಿ ವೋಟರ್ ಲಿಸ್ಟಲ್ಲಿ ವೋಟರ್ ಲಿಸ್ಟಲ್ಲಿ ಇಲ್ಲ. ಅದು ಯಾರು ವೋಟರ್ ಲಿಸ್ಟ್ ತಯಾರು ಮಾಡಿದಂಥ ಅಧಿಕಾರಿ ಯಾರು, ಮತ್ತು ಈ ಬಾಡಿ ಅವನ ಮೇಲೆ ಕ್ರಮ ತಗೋಬೇಕು, ಮತ್ತು ವೋಟಿಂಗ್ ಲಿಸ್ಟ್ ಅವನಿಗೆ ವೋಟಿಂಗ್ ಪವರ್ ಬರಬೇಕು, ಮತ್ತು ಮತದಾನ ಮಾಡಬೇಕು, ಮತ್ತು ಅವನಿಗೆ ಕಂಟೆಸ್ಟು ಮಾಡಬೇಕು.
ಹಾಂ,
ಇದೆಲ್ಲ ಮಾಡಿರೋದು ರಾಜಕೀಯ ಪ್ರೇರಿತ ಏನಾದ್ರು ಇದೆಯಾ?
ಐತೆ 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 ಐತೆ, ರಾಜಕೀಯ ಪ್ರೇರಿತನೇ
ಹ್ಞೂ.
ಸರ್ ನನ್ನ ಹೆಸರು ರಾಜಶೇಖರ್ ಅಂತ.
ಇದೆ.
ನಾನು ಈ ಸೊಸೈಟಿಗೆ ಹಿಂದೆ ಸುಮಾರು 5 ವರ್ಷ ನಾವು ಡೈರೆಕ್ಟರ್ ಆಗಿದ್ವಿ. ನಾವು ಡೈರೆಕ್ಟ್ರಾಗಿ ಮಾಜಿ ಡೈರೆಕ್ಟರ್ ಆಗಿದ್ದು ಸಹ ಈ ಸತ್ತೋಗಿರೋವೆಲ್ಲ ವೋಟರ್ ಲಿಸ್ಟ್ ಮಾಡೋಕ್ಕಾಯ್ತು. ನಾವು ಜೀವ ಸಮೇತ ಇದ್ದವ್ರನ್ನ ವೋಟರ್ ಲಿಸ್ಟಿಂದ ತೆಗೆಯೋಕ್ಕೆ ಕಾರಣ ಏನು? ನಾವು ಕೇಳ್ತಿರೋದು ಅಷ್ಟೇ. ನಾನು ಒಬ್ಬ ಮಾಜಿ ಡೈರೆಕ್ಟರ್ ಆಗಿದ್ದು, ಯಾರು ಆಮೇಲೆ ಏನು ಅವ್ರು ಸೇರೇ ಇಲ್ಲ, ಸೇರೂ ಇಲ್ಲ. ಆಮೇಲೆ 100 ರೂಪಾಯಿ ಸೇರೈತೆ, ಆಮೇಲೆ ಖಾಲಿ ಸೇರುಗಳು ಅದು ಅಂಥವ್ರನ್ನೆಲ್ಲ ಇಟ್ಕೊಂಡು ನಾವು 500 ರೂಪಾಯಿ ಚಾಲ್ತಿ ಸೇರಿದ್ದು ಸಹ
ಈಗ 65 ಜನ ಅಲ್ಲಿ ಬೋಗಸ್ ಇವೆ ಸರ್, 65 ಜನ ಬೋಗಸ್ ಇದೆ.
65 ಶೇರ್ ಬೋಗಸ್ ಇದಾವೆ.
ಅದನ್ನ ಏನಕ್ಕೆ ನನ್ನ ತೆಗೆದ್ರು ಅನ್ನೋದು ಒಂದು ನನಗೆ ಉತ್ತರ ಬೇಕು.
ಈಗ ಹಾಲಿ ಇದ್ದರು ಇವ್ರದ್ದು ಇಲ್ಲ ಸರ್, ಇವ್ರದ್ದು ಈಗ ಎಲ್ಲ ಡಾಕ್ಯುಮೆಂಟ್ಸ್ ಐತೆ ಸರ್ ಇವ್ರದ್ದು.
ಅಲ್ಲ, ಒಬ್ಬರು ಮಾತಾಡಲಿ, ಆಮೇಲೆ ನೀವು ಮಾತಾಡ್ರಿ, ತೊಂದರೆ ಇಲ್ಲ.
ಇವ್ರು ರಾಜಪ್ಪ ಅಂತ ಇವ್ರದ್ದು.
ಅಲ್ಲಲ್ಲ, ಅವ್ರು ಮಾತಾಡಲಿ, ಅವರು ಕೊಟ್ಬಿಡಿ ಫಸ್ಟು, ಆಮೇಲೆ ಮತ್ತೆ ನೀವು ಮಾತಾಡಿ.
ಹಾಗಾಗಿ ಇದನ್ನ ಎಲ್ಲ ಪೂರ್ತಿ ನೀವು ಸಮೀಕ್ಷೆ ಮಾಡ್ಕೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ತೀವಿ.
ಅಂದರೆ ಮಾಧ್ಯಮ ಮೂಲಕ ನ್ಯಾಯ ಬೇಕು ಅಂತ ಮಾಧ್ಯಮದವ್ರು ಕೊಡ್ಸೋಕೆ ಸಾಧ್ಯನಾ?
ನ್ಯಾಯ ಬೇಕು ನಮಗೆ, ಕೊಡಿಸಿ.
ಆಗುತ್ತೆ ಸರ್. ಯಾಕಾಗಲ್ಲ, ಎಂತೆಂಥವು ಆಗುತ್ತೆ, ನಿಮ್ ಕೈಲಾಗಲ್ವ ಸರ್ ಅದು?
ಹಾಂ, ಮಾಧ್ಯಮಕ್ಕೆ ಇಲ್ಲಿ ಶಕ್ತಿ ನ್ಯಾಯ ಇದೆ, ದಯವಿಟ್ಟು ನಮಗೊಂದು ನ್ಯಾಯ ಕೊಡಿಸಿ
ಸರ್, ಟೋಟಲ್ ಎಷ್ಟು ಶೇರ್ ಇದಾವೆ ಸರ್?
ಸರ್. ಟೋಟಲ್ ಇದ್ರಾಗೆ 188 ಬರ್ತದೆ ಸರ್.
ಎಷ್ಟು ಇದಾಗಿದೆ, ಲ್ಯಾಪ್ಸ್ ಆಗಿದೆ?
60 ಅಲ್ಲ, ಈ ಬೋಗಸ್ ಇರೋದು 65 ಬೋಗಸ್ ಇದೆ.
ನಿಮ್ಮ ಹೆಸರೇನು ಹೇಳಿ?
ನಾಗರಾಜ್ ಅಂತ ಸರ್.
ಹೇಳಿ.
ಇದರಲ್ಲಿ 65 ಬೋಗಸ್ ಇದಾವೆ ಸರ್.
ಶೇರು ಪ್ರತಿ ವರ್ಷ ರಿನ್ಯೂವಲ್ ಆಗಬೇಕು, ರಿನ್ಯೂವಲ್ ಆಗಿದಾವ?
ಆಗಿಲ್ಲ, ಅದೇ ಅವ್ರು ಮಾಡ್ಕೊಂಡವ್ರೆ ಸರ್.
ಈಗ 65 ಈಗ 65 ಶೇರು ಯಾವ ಸಮುದಾಯ ಕಮ್ಯುನಿಟಿ ಬೇಸ್ ಇದಾಗಿದೆಯಾ, ಇಲ್ಲ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರೋ ಇದಾಗಿದೆಯಾ?
ಸೃಷ್ಟಿ ಮಾಡ್ಕೊಂಡಿರೋದು 65 ಓಟ್.
ಪಕ್ಷದಲ್ಲಿ.
ಯಾವ ಪಕ್ಷದವ್ರನ್ನ ಹೆಚ್ಚು ಟಾರ್ಗೆಟ್ ಮಾಡಿದ್ದಾರೆ?
ಈಗ ನಿಮ್ಮ ಹಿಂಬಾಲಕರು ಯಾರು ಇರ್ತಾರೆ ಅವ್ರು ನೀವು ಮಾಡ್ಕೊಂತೀರ, ನಮ್ಮ ಹಿಂಬಾಲಕರು ಯಾರು ಇರ್ತಾರೆ ಅವನ್ನೆಲ್ಲ ಕೈ ಬಿಡ್ತಾರೆ.
ಹಾಂ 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 ಹ್ಞೂ ಈ ಕಳೆದ ಬಾರಿ ಯಾರು ಗೆದ್ದಿದ್ರು ಆ ಹಿಂಬಾಲಕರಿಗೆ
ಇದು ನಡ್ದೈತೆ. ಕಳೆದ ಬಾರಿ
ಎಲೆಕ್ಷನ್ ಆಗಿಲ್ಲ ಸರ್ ಇಲ್ಲಿ. ಇದೇ ಫಸ್ಟ್ ಎಲೆಕ್ಷನ್ ಬಂದಿರೋದು. 20 ವರ್ಷದ ಮೇಲೆ ಆಗಿದೆ ಎಲೆಕ್ಷನ್ ಬಂದಿಲ್ಲ.
ಅಲ್ಲ, ಕಳೆದ ಬಾರಿ ಇದ್ದಿದ್ದ ಬಾಡಿ ಬೆಂಬಲಿಗರಿಗೆ ಓಟ್ಗೆ ಮತ್ತೆ ಮಾನ್ಯತೆ ಕೊಟ್ಟಿದ್ದಾರೆ.
ಅವರವೇ ಇಲ್ಲ ಅಲ್ಲಿ, ಅವ್ರದ್ದೇ ಇಲ್ವಲ್ಲ. ಈಗ ಅವ್ರು ಹೇಳ್ತಾವ್ರಲ್ಲ, ಅವ್ರದ್ದೇ ಇಲ್ವಲ್ಲ.
ಅದ್ರಲ್ಲಿ ಏನಾಗಿದೆ ಸರ್ ಅಂದ್ರೆ, ಕಳೆದ ಬಾರಿಗಿನ್ನಕ್ಕಿಂತ ನಮ್ಮೂರಲ್ಲಿ ಏನಾಯ್ತು, 20 ವರ್ಷದಿಂದ ಒಬ್ಬರೇ ಈ ಸೊಸೈಟಿ ಆಳ್ವಿಕೆ ಮಾಡ್ತಾವ್ರೆ, ನಾವು ಆಳ್ವಿಕೆ ಮಾಡಬೇಕು.
ನಿಮ್ಮ ಹೆಸರು?
ದೇವರಾಜ್ ಅಂತ ಸರ್. ನಮ್ಮ ಜನರು ಸಾಮಾಜಿಕವಾಗಿ ಮುಂದಿದ್ದೀವಿ, ಆದ್ರೂ ನಮ್ಮ ಮುಂದುವರಿಯಕ್ಕೆ ಬಿಡ್ತಾ ಇಲ್ಲ ಅಂತೇಳಿ ಕೆಲವೊಂದು ಹಿಂದ್ಗಡೆ ಇದ್ದ ಹಿತಾಸಕ್ತಿಗಳು ಈ ನಮ್ಮ ಸ್ವಾಮಿನಾಥಣ್ಣವ್ರು ಹೇಳ್ದಂಗೆ ಸುಮಾರು ಜನ ಬಂದು ಇದನ್ನು ಬಿಡಿಸ್ಬೇಕು ಏನಾದರೂ ಮಾಡಿ. ಪರ್ಟಿಕ್ಯುಲರ್ ಹೆಸರೇ ಹೇಳಬೇಕು ಅಂದರೆ ರಾಜ್ಕುಮಾರ್ ಒಬ್ಬರೇ ಇಲ್ಲಿ ಅಧ್ಯಕ್ಷರಾಗಿ ಹೋಗ್ತಾವ್ರೆ, ನಾವು ಒಬ್ರು ಇರಬೇಕು, ಒಬ್ಬ ಹಿಂದೂ ಜಾತಿಯವನೇ ಒಬ್ಬ ಅಲ್ಲೇ ಅಧ್ಯಕ್ಷ ಆಗಿರೋದ್ರಿಂದ ನಾವು ಇಷ್ಟೆಲ್ಲ ಮುಂದಿದ್ದೀವಿ, ನಮ್ಮನ್ನು ಮುಂದಕ್ಕೆ ಏನಾದ್ರು ಬಿಡ್ರಿ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಕೆಲವು ಜನ ಬಂದು ಕೇಳಿ ಎಲೆಕ್ಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕೇಳಿದ್ರು. ಹಾಗಾಗಿ ನಾವೆಲ್ಲರೂ ಹೋಗಿ ಎಲೆಕ್ಷನ್ ಕಮಿಷನ್ ಹೋಗಿ ಕೇಳಿ, DR ಹತ್ರ ಕೇಳಿ ಎಲೆಕ್ಷನ್ ಅನೌನ್ಸ್ ಮಾಡಬೇಕು ಅಂದಮೇಲೆ ಈ ವರ್ಷ ಮಾತ್ರ ಎಲೆಕ್ಷನ್ ಬಂದಿರೋದು. ನಮ್ಮ ಸೊಸೈಟಿ ಇತಿಹಾಸದಲ್ಲಿ ಇದೇ ಫಸ್ಟ್ ಮೊದಲನೇ ಎಲೆಕ್ಷನ್ ನಡೀತಾ ಇದೆ.
ಪ್ರಾರಂಭ ಆದಾಗ್ಲಿಂದ ಇದೆ ಫಸ್ಟ್ ಎಲೆಕ್ಷನ್.
ಇದಕ್ಕಿಂತ ಮುಂಚೆ ಎಲೆಕ್ಷನ್ ಯಾವತ್ತೂ ನಡೆದಿಲ್ಲ.
ಇದು ಓಟ್ ಹೆಂಗ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ, ಶೇರ್ದಾರ್ ಯಾರಿದ್ದಾರೆ ಅಂತಲೂ ಗೊತ್ತಿಲ್ಲ.
ಓಟ್ ಯಾವ ಥರ ಮಾಡ್ಬೇಕು ಅಂತಲೇ ಗೊತ್ತಿಲ್ಲ.
ಯಾರ ಮನೆ ಹತ್ರನೂ, ನಮ್ಮ ಹೆಸರು ಕೇಶವಮೂರ್ತಿ ಅಂತ, ಇದೇ ಗ್ರಾಮದ.
ಆಮೇಲೆ ಇದರಲ್ಲಿ
ಯಾರ ಮನೆ ಹತ್ರನೂ ಯಾರನ್ನೂ ರೈತರನ್ನು ಶೇರ್ ಹಾಕ್ರಿ ಅಂತ ಇದುವರೆಗೂ ಕೇಳಿಲ್ಲ. ಜನಗಳು ಬಂದು ಸೊಸೈಟಿ ಹತ್ರ ಬಂದು ಶೇರ್ ಹಾಕ್ತಿವಿ, ಶೇರ್ ಹಾಕಿಸ್ಕೊಳ್ರಿ ಅಂತ ಕೇಳಿದ್ರೆ ಈಗ ಹಾಕಂಗಿಲ್ಲ, ಆಗ ಹಾಕಂಗಿಲ್ಲ, ಅವ್ರನ್ನ ಕೇಳಾಕ್ಬೇಕು ಇವ್ರನ್ನ ಕೇಳಾಕ್ಬೇಕು ಅಂತ ಶೇರ್ಗಳನ್ನೇ ಹಾಕಿಸ್ಕೊಂಡಿಲ್ಲ. ಹಿಂದೆ ನಮ್ಮ ಅಪ್ಪಾಜಿ ಅವರು ಡೈರೆಕ್ಟರ್ ಆಗಿದ್ರು ಮತ್ತೆ ಅಧ್ಯಕ್ಷರು ಆಗಿದ್ರು, ನಮ್ದೇ ಶೇರ್ ಇಲ್ಲ. ಮತ್ತೆ ನಾವು ಯಶಸ್ವಿನಿ ಕಾರ್ಡ್ಗಳು ಮಾಡಿಸಿದ್ವಿ. ಸುಮ್ಮನೆ ಯಶಸ್ವಿನಿ ಕಾರ್ಡ್ ಕೊಟ್ಟವ್ರ ಶೇರ್ ಇಲ್ದಲೆಯ? ನಮ್ಮ ಸೊಸೈಟಿ ಕೊಡಕ್ ಬರ್ತೀಯ? ನಮ್ದು ಬೇಡ, ಸೊಸೈಟಿ ಕೊಡಕ್ ಬರುತ್ತಾ? ಶೇರ್ ಇಲ್ದಲೆ ಯಶಸ್ವಿನಿ ಕಾರ್ಡ್ ಕೊಡ್ತಾರ? ಶೇರ್ ಕಟ್ಟಿ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಂಡು ಆಪರೇಷನ್ ಮಾಡಿಸ್ಕೊಂಡ್ರೆ ಜನ ಬಂದು ನಮ್ಮ ಶೇರ್ ಎಲ್ಲಿದ್ರು ಶೇರ್ ಇಲ್ಲ. ಹಿಂದೆ ಡೈರೆಕ್ಟರ್ಗಳು ಅಧ್ಯಕ್ಷಗಳು ಆಗಿರೋ ಮನೆಯವ್ರದ್ದು ಶೇರ್ ಇಲ್ಲ. ಅವ್ರಿಗೆ ಬೇಕಾದವ್ರ ಮನೆ ಮಾತ್ರ ಶೇರ್ ಇದೆ. ಅವ್ರ ಹಿಂಬಾಲಿಕರು ಅವ್ರ ಜೊತೆ ಓಡಾಡೋರು, ಅವ್ರಿಗೆ ಓಟ್ ಹಾಕೋರು, ಅವ್ರು ಬೇಕಾದಾಗ ಹೇಳ್ದಂಗೆ ಕೇಳೋರು ಮಾತ್ರ ಶೇರ್ಗಳು. ಎತ್ತೋದು ಶೇರ್ಗಳು. ಶೇರ್ ಯಾಕೆ ಹಾಕಿಸ್ಕೊಂತ ಇಲ್ಲ? ಇದ್ದು ಶೇರ್ ಯಾಕೆ ಕ್ಯಾನ್ಸಲ್ ಮಾಡಿದ್ರು? ಕ್ಯಾನ್ಸಲ್ ಮಾಡಕ್ ಕಾರಣ ಏನು? ಯಾರನ್ನ ಕೇಳಿ ಕ್ಯಾನ್ಸಲ್ ಮಾಡಿಲ್ಲ? ಡೆತ್ ಸರ್ಟಿಫಿಕೇಟ್ ಕೊಟ್ಟು ನಾವು ಕ್ಯಾನ್ಸಲ್ ಮಾಡಿಸಿದೀವ? ಇಲ್ಲ ನೀವೇನಾರ ತಗೊಂಬಂದು ಡೆತ್ ಸರ್ಟಿಫಿಕೇಟ್ ಹಾಕಿ ಕ್ಯಾನ್ಸಲ್ ಮಾಡ್ಸಿರಾ? ಸತ್ತಿರವ ಬದುಕಿರೋ ಶೇರ್ ಏನಾದ್ರು?
ಶೇರ್ಗಳೆಲ್ಲ ಸ್ವಯಂ ಪ್ರೇರಿತವಾಗಿ ಅವರೇ ರದ್ದು ಮಾಡಿದ್ದಾರೆ.
ಸ್ವಯಂ ಹಾಕಿದ ಶೇರ್ ಎತ್ತೋದು.
ಅದೇ ಅದೇ ರದ್ದು, ಕೆಲವು ರದ್ದಾಗಿದ್ದಾವೆ, ಅವ್ರಿಗೆ ಬೇಕಾದ್ರೆ ಉಳಿಸ್ಕೊಂಡಿದ್ದಾರೆ.
ಸೊಸೈಟಿ ಬರ್ಬೇಕಾದ್ರೆ 11 ರೂಪಾಯಿ ಶೇರ್ ಹಾಕೊಂಡು ಅವತ್ತು ತಂದಿದ್ದು ಅವತ್ತದು ಹೋಗ್ಲಿ, 11 ರೂಪಾಯಿ ಹೋಯ್ತು. 100 ರೂಪಾಯಿ ಶೇರ್ ಎತ್ತೋದು, 200 ರೂಪಾಯಿ ಶೇರ್ ಎತ್ತೋದು, 500 ರೂಪಾಯಿ ನಾವು ಎತ್ತೋದು, 5000 ರೂಪಾಯಿ ನಾವು ಎತ್ತೋದು.
ಸರ್, ರೈತರಿಗೆ ತಿಳುವಳಿಕೆ ಕೊಡ್ತಾ ಇಲ್ಲ.
ಏನು ಹೇಳ್ತಾ ಇಲ್ಲ.
ಶೇರ್ ಹಾಕ್ಸ್ಕೊಬೇಕು, ಬಿಡ್ಬೇಕು ಅಂತ ತಿಳುವಳಿಕೆ ಇಲ್ಲ.
ಏನು ಹೇಳ್ತಾ ಇಲ್ಲ. ಇದು ಇಷ್ಟು ವರ್ಷ ಆಯ್ತು, 20 ವರ್ಷದ ದಿವಸ ಯಾರನ್ನು ಶೇರ್ ಹಾಕಿಸ್ಕೊಳ್ರಿ, ಶೇರ್ ಹಾಕಿಸ್ಕೊಂತ ಬರ್ರಿ ಅಂತ ಹೋಗಿ ಹೇಳ್ಬೇಕು. ತಿಳುವಳಿಕೆ ಇಲ್ಲ. ಅಟ್ಲೀಸ್ಟ್ ಸೊಸೈಟಿದ ಬಂದಾಗಾರ ಕೇಳ್ಬೇಕು, ಶೇರ್ ಹಾಕ ಅಂತಾರೆ ಹಾಕ್ರಪ್ಪ ಅಂತ. ಯಾವ ಮೀಟಿಂಗಲ್ಲೂ ಯಾವ ಡೈರೆಕ್ಟರ್ಗಳಿಗೂ ಹೇಳಿಲ್ಲ ಶೇರ್ ಹಾಕಿಸ್ರಿ ಅಂತ. ಡೈರೆಕ್ಟರ್ಗೂ ಹೇಳಿಲ್ಲ, ಬಂದು ಕಸ್ಟಮರ್ಗಳಿಗೂ ಯಾರು ಹೇಳಿಲ್ಲ. ಸೊಸೈಟಿ ಹತ್ರ ಬಂದಾಗ ಮನೆ ಹತ್ರ ಹೋಗಿ ಕೇಳ್ಬೇಕು, ಕೇಳಿಲ್ಲ. ಯಾರನ್ನೂ ಶೇರ್ ಹಾಕ್ರಿ ಅಂತ ಕೇಳಿಲ್ಲ. ಅವರೇ ಬಂದು ಕೇಳಿದ್ರು ಶೇರ್ ಹಾಕಿಸ್ಕೊಂಡಿಲ್ಲ. ಇದು ಸಮಸ್ಯೆ.
ಅವ್ರು ಕೇಳೋದ್ ಬೇಡ ಸರ್, ನಾವ್ ಇಲ್ಲಿ ಬಂದ್ ಕೇಳಿದ್ರೆ ಟೈಮ್ ಬಂದಿಲ್ಲ, ಟೈಮ್ ಬಂದಾಗ ಹೇಳ್ತೀವಿ ನಾವು.
ನಾವು ಬಂದ್ ಕೇಳಿದ್ರೆ ಶೇರ್ ಹಾಕ್ಸ್ಕೊಂಡಿಲ್ಲ. ಸುಮಾರು 7-8 ವರ್ಷದಿಂದ ಶೇರ್ ಕೇಳಿದೀವಿ.